ಈ ವರ್ಷವೂ ಕೂಡ ಚಳಿಗಾಲ ಅಧಿವೇಶನ ಡಿಸೆಂಬರ್ 8ರಿಂದ 18ರವರೆಗೆ ಈಗಾಗಲೇ ಕಾರ್ಯಕಲಾಪ ನಡೆಸಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ. ಪ್ರತಿ ವರ್ಷ ಈ ಭಾಗದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೀತಕ್ಕಂಥ ವಿಷಯವಾಗಿ ಅನೇಕ ಪ್ರತಿಭಟನೆಗಳು ನಡೀತಾ ಇತ್ತು. ಈಗಾಗಲೇ ಮುಂಚಿತವಾಗಿಯೇ ಪ್ರತಿಭಟನೆಗಳಾಗಿ ಬೇಡಿಕೆಗಳು ಈಡೇರೋದ್ರಿಂದ ಕಬ್ಬು ಬೆಳೆಗಾರರ ಹೋರಾಟವನ್ನು ಅಲ್ಲಿ ಮಾಡ್ತಕ್ಕಂಥ ಸನ್ನಿವೇಶ ಬಹುತೇಕವಾಗಿ ಬರೋದಿಲ್ಲ. ಉಳಿದಿರ್ತಕ್ಕಂಥ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ, ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ, ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ, ವಿಶೇಷವಾಗಿ ಅಪರ ಕೃಷ್ಣ ಯೋಜನೆ ಬಗ್ಗೆ ಸುಮಾರು 1,20,000ದಷ್ಟು ಜಮೀನನ್ನು ವಶಪಡಿಸಿಕೊಳ್ತಕ್ಕಂಥದ್ದು ಸರ್ಕಾರದ ಮುಂದೆ ಪ್ರಸ್ತಾವನೆ ಇದೆ. ಈಗಾಗಲೇ ಸಚಿವ ಸಂಪುಟದ ತೀರ್ಮಾನ ಆಗಿದೆ. 1 ಎಕರೆಗೆ 30 ಲಕ್ಷ ಮತ್ತು ನೀರಾವರಿ ಇರ್ತಕ್ಕಂಥ ಪ್ರದೇಶಗಳಿಗೆ 40 ಲಕ್ಷ ಹಣ ಬಿಡುಗಡೆ ಆಗಬೇಕು, ಮಾಡಿಕೊಡ್ಬೇಕು, ಅದನ್ನು ವಶಪಡಿಸ್ಕೋಬೇಕು ಅಂತಕ್ಕಂಥ ತೀರ್ಮಾನ ಕೂಡ ಸಚಿವ ಸಂಪುಟದಲ್ಲಿ ಪ್ರಮುಖ ಎರಡು ಬೇಡಿಕೆಗಳು ಈಗಾಗಲೇ ಅಧಿವೇಶನ ಮುಂಚೆನೇ ಸರ್ಕಾರ ತೀರ್ಮಾನವನ್ನು ತಗೊಂಡಿದೆ. ಇನ್ನು ಉಳಿದಿರ್ತಕ್ಕಂಥ ನೀರಾವರಿ ಮತ್ತು ಮಹದಾಯಿ, ವಿಶೇಷವಾಗಿ ಉತ್ತರ ಕರ್ನಾಟಕದ ಅನೇಕ ಮತ್ತು ಹೊಸದಾಗಿ ನೀರಾವರಿ ಮಾಡ್ತಕ್ಕಂಥ ಯೋಜನೆಗಳೇನಿದ್ದಾವೆ ಅದನ್ನು ತುರ್ತುಗತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು, ರಸ್ತೆಗಳ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ವಿದ್ಯುತ್ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಗತಿಯನ್ನು ಮಾಡಬೇಕಾಗಿದೆ. ಇಂಥ ಅನೇಕ ಹಲವಾರು ಸಮಸ್ಯೆಗಳನ್ನು ಮತ್ತು ವಿಶೇಷವಾಗಿ ಈ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಒಂದು ಮಂಡಳಿಯನ್ನು ಮಾಡಿ ಅಲ್ಲಿ ವರ್ಷಕ್ಕೆ ಸುಮಾರು 5,000 ಕೋಟಿಯನ್ನು ಕೊಡ್ತಾರೆ. ಅದೆಲ್ಲರಿಗೂ ಕೂಡ ಸಂತೋಷದ ಸಂಗತಿ. ನಮ್ಮ 6 ಜಿಲ್ಲೆಗಳು ಅಲ್ಲಿ ಹೆಂಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತ ಸ್ಥಾಪನೆ ಮಾಡಿ ಅನೇಕ ವರ್ಷಗಳಿಂದ ಮಂಜುನಾಥ್ ನಂಜುಂಡಪ್ಪ ವರದಿ ಪ್ರಕಾರ ಕೊಡ್ತಾಯಿದ್ರು. ನಂಜುಂಡಪ್ಪ ವರದಿ ಪ್ರಕಾರ ಅದೆಲ್ಲವೂ ಕೂಡ ಅನುಷ್ಠಾನ ನಡೀತಾ ಇದೆ. ಅದೇ ಥರ ಈ ಭಾಗದಲ್ಲಿ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಒಂದು ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆ ಮಾಡಬೇಕು. ಅದಕ್ಕೆ ಪ್ರತಿ ವರ್ಷ ಒಂದು 2,000ರಿಂದ 3,000 ಕೋಟಿ ಹಣ ಮೀಸಲಾಗಿಟ್ಕೊಂಡು ಈ ಉತ್ತರ ಕರ್ನಾಟಕದ ಒಂದು ಅವಿಭಾಜ್ಯ ಅಂಗ ಆಗಿರ್ತಕ್ಕಂಥ ಬೆಳಗಾವಿ ಸುತ್ತಮುತ್ತಲಿರ್ತಕ್ಕಂಥ 6 ಜಿಲ್ಲೆಗಳನ್ನು ಅಭಿವೃದ್ಧಿ ಪಥದಲ್ಲಿ ತಗೋಬೇಕು ಅಂತಕ್ಕಂಥ ವಿಚಾರಗಳು ಕೂಡ ಕಳೆದ ಅಧಿವೇಶನದಲ್ಲಿ ಕೂಡ ಅನೇಕ ಶಾಸಕರು ನಾವೆಲ್ಲರೂ ಮಾತಾಡಿದ್ವಿ. ಆದರೆ ಪುನಃ ಮತ್ತೆ ಸರ್ಕಾರ ಗಮನಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಹಿಂದಿನ ಅಧಿವೇಶನಕ್ಕಿಂತಲೂ ಕೂಡ ಈ ಅಧಿವೇಶನ ಪ್ರತಿಭಟನೆಗಳು ಸಾಕಷ್ಟು ಕಡಿಮೆ ಆಗತಕ್ಕಂಥದ್ರಲ್ಲಿ ಪ್ರಮುಖ ಬೇಡಿಕೆಗಳು ಈಗಾಗಲೇ ಈಡೇರಿದ್ರಿಂದ ಬಹುತೇಕವಾಗಿ ಸಣ್ಣ ಪುಟ್ಟ ಬೇಡಿಕೆಗಳು ಇರ್ತಕ್ಕಂಥದ್ದು, ಅದನ್ನೆಲ್ಲವೂ ಕೂಡ ಸಾರ್ವಜನಿಕರಿಂದ ಆಹ್ವಾನಗಳನ್ನು ಸ್ವೀಕಾರ ಮಾಡಿ ಅದನ್ನು ಚರ್ಚೆ ಮಾಡುವಂಥ ಕೆಲಸವನ್ನು ಈ ಭಾಗದ ಶಾಸಕರು ನಾವೆಲ್ಲ ಕೂಡ ಮಾಡ್ತೀವಿ.
ಸರಿ.